ಬಾರೋ ನಿಜ ಶರಣ ಹಾಡಿ ಹೇಳುವೆ ನಿಮ್ಮ ವಾರಣ. ಬಾರೋ ನಿಜ ಶರಣ ಹಾಡಿ ಹೇಳುವೆ ನಿಮ್ಮ ವಾರಣ. ನಿಷ್ಠೆಯಿಂದ ನೀ ನಿರುತ್ತಾಗಿ ನಡೆದು, ನಿಷ್ಠೆಯಿಂದ ನೀ ನಿರುತ್ತಾಗಿ ನಡೆದು ಅನಸಿದು ನಿಜ ಶರಣ. ಬಾರೋ ನಿಜ ಶರಣ ಹಾಡಿ ಹೇಳುವೆ ನಿಮ್ಮ ವರಣ. ಬಾರೋ ನಿಜ ಶರಣ ಹಾಡಿ ಹೇಳುವೆ ನಿಮ್ಮ ವರಣ. ಹಾವೇರಿ ಜಿಲ್ಲಾ ರಾಣಿ ಬೈನೂರು ತಾಲೂಕು ಚೌಡ ದಾನಪುರ ಸ್ಥಾನ. ತಂದೆ ವೀರಪ್ಪ ತಾಯಿ ಪಂಪ ದೇವಿ ಗರ್ಭಲ್ಲಿ ಜನಶಾನ. ಹರ್ಷವ ಬಂದು ಚೌಡಯ್ಯನೆಂದು, ಹರ್ಷವ ಬಂದು ಚೌಡಯ್ಯನೆಂದು ಮಾಡ್ಯಾರ ನಾಮಕರಣ. ಬಾರೋ ನಿಜ ಶರಣ, ಹಾಡಿ ಹೇಳುವೆ ನಿಮ್ಮ ವರಣ. ಬಾರೋ ನಿಜ ಶರಣ, ಹಾಡಿ ಹೇಳುವೆ ನಿಮ್ಮ ವರಣ. ಹಾವೇರಿ ಜಿಲ್ಲಾ ರಾಣಿಬೆನ್ನೂರು ತಾಲೂಕು ಚೌಡದಾನಪುರ ಸ್ಥಾನ. ತಂದೆ ವೀರಪಕ್ಷ ತಾಯಿ ಪಂಪದೇವಿ ಗರ್ಭಲ್ಲಿ ಜನಶಾನ. ಹರ್ಷವ ಬಂದು ಚೌಡಯ್ಯನೆಂದು, ಹರ್ಷವ ಬಂದು ಚೌಡಯ್ಯನಂದು ಮಾಡ್ಯಾರೋ ನಾಮಕರಣ. ಯಾರೋ ನಿಜ ಶರಣ, ಹಾಡಿ ಹೇಳುವೆ ನಿಮ್ಮ ವರಣ. ಆರೋ ನಿಜ ಶರಣ, ಹಾಡಿ ಹೇಳುವೆ ನಿಮ್ಮ ವರಣ. ಬಾಲ್ಯದಲ್ಲಿ ಬಾಲ್ಯದಲ್ಲಿ ಲೀಲೆ ಪಾವಡ ಮಾಡುತ್ತ ಚೌಡಯ್ಯ ಬೆಳದಾನ. ಹಾವ ಕಡದ ಸತ್ತ ಹುಡುಗನ ಕೇಳರೆ ಜೀವಂತ ಶಾನ. ಏ ತುಂಗಭದ್ರ ನದಿ ದಡಿ ಉಸುಕಿನ ಲಿಂಗ ಮಾಡಿ, ತುಂಗಭದ್ರ ನದಿ ದಡಿ ಉಸುಕಿನ ಲಿಂಗ ಮಾಡಿ ಪೂಜೆಯ ಮಾಡ್ಯಾನ. ಬಾರೋ ನಿಜ ಶರಣ ಹಾಡಿ ಹೇಳುವೆ ನಿಮ್ಮ ವರ್ಣ. ಬಾರೋ ನಿಜ ಶರಣ ಹಾಡಿ ಹೇಳುವೆ ನಿಮ್ಮ ವರ್ಣ. ಬಾಲ್ಯದಲ್ಲಿ ಲೀಲೆ ಪಾವಡ ಮಾಡುತ್ತ ಚೌಡಯ್ಯ ಬೆಳದಾನ. ಹಾವ ಕಡದು ಸತ್ತ ಹುಡುಗನ ಕೇಳರಿ ಜೀವಂತ ಎಬ್ಬಿಸ್ಯಾನ. ಏ ತುಂಗಭದ್ರ ನದಿ ದಡಿ ಉಸುಕಿನ ಲಿಂಗ ಮಾಡಿ, ತುಂಗಭದ್ರ ನದಿ ದಡಿ ಉಸುಕಿನ ಲಿಂಗ ಮಾಡಿ ಪೂಜೆಯ ಮಾಡ್ಯಾನ. ಬಾರೋ ನಿಜ ಶರಣ ಹಾಡಿ ಹೇಳುವೆ ನಿಮ್ಮ ವರ್ಣ. ಬಾರೋ ನಿಜ ಶರಣ ಹಾಡಿ ಹೇಳುವೆ ನಿಮ್ಮ ವರ್ಣ. ಬಾಳೆಯ ಸುಳಿಯಂಗ ಬೆಳೆದು ಚೌಡಯ್ಯ ಪ್ರಾಯಕ್ಕ ಬಂದಾನ. ಆರು ಗುಣದ ನಾರಿ ಸುಲಕ್ಷಣಿನ ತೆಗೆದು ಮಾಡ್ಯಾರ ಲಗ್ನ. ಏ ಸತಿಪತಿಗಳು ಕೂಡಿ ಪ್ರಪಂಚ ಗಾಡಿ, ಸತಿಪತಿಗಳು ಕೂಡಿ ಪ್ರಪಂಚ ಗಾಡಿ ಸಾಕ್ಷರು ಜೀವನ. ಬಾರೋ ನಿಜ ಶರಣ ಆಡಿ ಹೇಳುವೆ ನಿಮ್ಮ ವರ್ಣ. ಬಾರೋ ನಿಜ ಶರಣ ಆಡಿ ಹೇಳುವೆ ನಿಮ್ಮ ವರ್ಣ.
ಬಾರೋ ನಿಜ ಶರಣ, ಹಾಡಿ ಹೇಳುವೆ ನಿಮ್ಮ ವರ್ಣ. ಬಾರೋ ನಿಜ ಶರಣ, ಹಾಡಿ ಹೇಳುವೆ ನಿಮ್ಮ ವರ್ಣ. ಬಾಳೆಯ ಸುಳಿಯಂಗ ಬೆಳೆದು ಚೌಡಯ್ಯ ಪ್ರಾಯಕ್ಕ ಬಂದಾನ. ಆರು ಗುಣದ ನಾರಿ ಸುಲಕ್ಷಣನ ತೆಗೆದು ಹಾಡ್ಯಾರ ಲಗ್ನ. ಸತಿಪತಿಗಳು ಕೂಡಿ ಪ್ರಪಂಚ ಗಾಡಿ, ಸತಿಪತಿಗಳು ಕೂಡಿ ಪ್ರಪಂಚ ಗಾಡಿ ಸಾಗಿಸಿದ್ರು ಜೀವನ. ಆರೋ ನಿಜ ಶರಣ, ಹಾಡಿ ಹೇಳುವೆ ನಿಮ್ಮ ವರ್ಣ. ಅಂಗೆಯವರ ಪುತ್ರ ತುಂಗಭದ್ರ ನದಿಯೋಳು ಕಾಯಕ ನಡೆಸ್ಯಾನ. ಹುಚ್ಚ ಸೂಳಿ ಮಕ್ಕಳು ಚೌಡಯ್ಯನ ಹಡಗ ಮುರಿದಿದ್ರ ಒಂದೇನ. ಹಡಗಿ ನಟ್ಟ ಕಲ್ಲು ತಂದು ನೀರಿನ ಮ್ಯಾಗಿಟ್ಟು, ಹಡಗಿ ನಟ್ಟ ಕಲ್ಲು ತಂದು ನೀರಿನ ಮ್ಯಾಲಿಟ್ಟು ದಾಟ್ಸಿದ ಮಂದಿನ. ಹಾರೋ ನಿಜ ಶರಣ, ಹಾಡಿ ಹೇಳುವೆ ನಿಮ್ಮ ವರ್ಣ. ಗಂಗೆಯವರ ಪುತ್ರ ತುಂಗಭದ್ರ ನದಿಯೋಳು ಕಾಯಕ ನಡೆಸ್ಯಾನ. ಹೊಟ್ಟೆ ಕಿಚ್ಚಿನ ಮಂದಿ. ಅದಕ್ಕೆ ನಾಗೋಣ
ಹೆಂಗಾತ್ರಿಪ್ಪ?
ಅಂಬಿಗರ ಚೌಡಯ್ಯನವರು ತುಂಗಭದ್ರ ನದಿ ಒಳಗ ನಾವು ಹಾಕಿ
ಏನ್ ಮಾಡಿದ್ರಿಪ್ಪ? ಹಾಕಿ ದಿನಾಲು ಕಾಯಕ ಮಾಡ್ತಿದ್ರು.
ದಿನಲ್ಲೂ ಕಾಯಕ ಮಾಡ್ತಿದ್ರು.
ಹೌದು.
ಒಂದ್ ದಿವಸ ಹೊಟ್ಟೆ ಕಿಚ್ಚ ಮಂದಿ ಏನ್ ಮಾಡಿದ್ರಪ್ಪ ಅಂತ ಕೇಳಿದ್ರ, ಚೌಡಯ್ಯನವ್ರ ಮೇಲೆ ಹೊಟ್ಟೆ ಕಿಚ್ಚ ಬಿಟ್ಟು ಆ ಚೌಡಯ್ಯನವರು ಚಂತನ ನಾವ ಹಾಕಿ ಮಂದಿನ ಅಚ್ಚ ಕಡದ ಇಚ್ಚಕ ಇಚ್ಚ ಕಡದ ಅಚ್ಚಕ ದಾಟಿಸ್ತಿದ್ರು.
ಏನ್ ಮಾಡಿದ್ರಿಪ್ಪ ಜನ? ಬಿಟ್ಟು ಹಾ, ಒಂದ ಒಳ್ಳೆ ಕಾಯಕ ಇತ್ತು ಅವ್ರದು.
ಸಂಜಿಕ ತಂದು ಒಂದು ದಡಿ ಒಳಗ ಕಟ್ಟಿ ಮನೆಗೆ ಹೋಗ್ತಿದ್ರು.
ಕಟ್ಟಿ ಎಲ್ಲಿ ಮನೆಗೆ ಹೋಗ್ತಿದ್ರು. ಅವಾಗ ಏನ್ ಮಾಡಿದ್ರಿಪ್ಪ ಜನ?
ಆ ಶೇರ್ಲಾರ್ ಜನ ಏನ್ ಮಾಡಿದ್ರಪ್ಪ ಅಂದ್ರೆ ಚೌಡಯ್ಯನ ಹಡಗ ಎಲ್ಲ ಮುರಿದು ಒಗೆದು ಬಿಟ್ಟಿದ್ರು.
ಹಾ, ಎಲ್ಲಾ ಮುರಿದು ಒಗದಿ ಬಿಟ್ರು ಹೊಳಿ ತುಂಬಾ.
ಮುರಿದು ಒಗೆದಿದ್ರು.
ಹಾ,
ಅವಾಗ ಹೆಂಗ ಮಾಡ್ಬೇಕು, ಜನ ಬಂದು ನಿಂತಿತ್ತು.
ಹಾ, ಚೌಡನವ್ರು ಹುಚ್ಚಿಡಿತು ನೋಡಿ.
ಚೌಡಯ್ಯನವ್ರಂದ್ರು ಹೆಂಗ ಮಾಡ್ಬೇಕು, ಜನರು ಇಷ್ಟು ಬಂದ್ ನಿಂತು,
ಹಿಂಗೆಲ್ಲ ನಮ್ಮದ ಮಾಡಿ ಹೋಗ್ಯಾರ.
ಈ ನಾವಂತೂ ಎಲ್ಲ ಮುರಿದು ಹೋದ್ರು, ಹೆಂಗ್ ಮಾಡ್ಬೇಕು ತಿಳ್ಕೊಂಡು ಆ ಭಗವಂತನ ಮೇಲೆ ಬಾರಿಟ್ಟು ಚಿಂತೆ ಮಾಡುತ್ತಾ ಒಂದು ಆ ಹಡಗಿನಷ್ಟು ಆಕಾರದಾಗ ಇರ್ತಕ್ಕಂಥ ಒಂದು ದೊಡ್ಡ ಕಲ್ಲು ತಂದು ನೀರಿನ ಮ್ಯಾಲಿಟ್ಟು, ನೀರಿನ ಮೇಲೆ ಇಟ್ಟು ಮಂದಿನ ಒಳಗೆ ಕುಂದರ್ಸಿ ಒಯ್ದು ಅಚ್ಚಿ ಕಡೆ ದಡ್ಡಿಗೆ ಮುಟ್ಸ್ಯಾರತ್ತ.
ಹೌದು ಹೌದು. ಚಿಂತೆ ಮಾಡುತ್ತಾ ಹಾ ತಂದು ಹಾ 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 ಎಂತ ಭಕ್ತಿ ನೋಡ್ರಿ ಅವರು.
ಎಂತ ಭಕ್ತಿ ಇದ್ದಿರ್ಬೇಕ್ರಿ.
ಹೌದಲ್ಲ?
ಆ ಕಲ್ಲು ನೀರಿನ ಮೇಲೆ ತೇಲ್ಕೋತ ಹೋಗತದ ಹೋಗತದಂದ್ರ ಚೌಡಯ್ಯನವ್ರ ಬಲ್ಲಿ ಎಂತದ ಶಕ್ತಿ ಇದ್ದಿರ್ಬೇಕತ್ತಿ ನಾಗುಣ.
ಹಾ, ಅಂತ ಶಕ್ತಿ ಇದ್ದೆಲ್ಲ ಕಲ್ಲು ತೇಲಬೇಕಾಕದ್ರಿಪ್ಪ.
ಕಲ್ಲು ತೇಲ್ಕೋತ ಹೋಗ್ಯದ.
ಹಾ
ಅದಕ್ಕೆ ಚೌಡಯ್ಯನವರು ಬಹಳ ಶ್ರೇಷ್ಠವಾಗಿರ್ತಕ್ಕಂಥವ್ರು, ಒಳ್ಳೆ ನಿಜ ಶರಣ ಅನಿಸಿಕೊಂಡಿರ್ತಕ್ಕಂಥವ್ರು.
ಹಾ, ಒಳ್ಳೆ ಶರಣರು. ಹೌದು ಹೌದು.
ಅಂಥವ್ರ ಒಂದು ಕ್ಯಾಲಿ ಆ, ಹಾಡೋದಾದ.
ಹಾ, ಈಗ ಹೌದಲ್ರಿಪ್ಪ.
ಮತ್ತ ಮುಂದಿನ ಸಂಧಿಗೆ ಮತ್ತ ಹಾಡೋನು.
ಮತ್ ಹೆಂಗ? ಹೌದು.
ಬೀರದೇವರ ಮಾಳಿಂಗರಾಯನ ಕ್ಯಾಲಿ ಹಾಡೋನು, ಸಂಗೊಳ್ಳಿ ರಾಯಣ್ಣನ ಕ್ಯಾಲಿ ಹಾಡೋನು, ಕನಕದಾಸರ ಕ್ಯಾಲಿ ಹಾಡೋನು.
ಆಹಾ, ಹಾಡುಮು. ಹೌದಲ್ಲ? ಹೌದು ಹೌದು
ಆ, ನಮ್ಮ ನಮ್ಮ ಯಾವ ಅಂಬಿಗರ ಸಮಾಜದೊಳಗ ಆಗಿ ಹೋಗಿರ್ತಕ್ಕಂಥ ನಮ್ಮ ಇ ಟಿ ಸಾಬರವರು, ಇಟ್ಟೋಲ್ ಹಿರೂರವರು ಜನಸೇವೆ ಹೆಂಗ ಮಾಡಿದ್ರು, ಏನು ರಾಜಕೀಯ ಒಳಗ ಏನೇನು ಅವರು ಹೆಸರು ಮಾಡಿದ್ರು, ಈ ಚೌಡಯ್ಯನವ್ರನ್ನ ಹೆಂಗ ಬೆಳಕಿಗೆ ತಂದ್ರು, ಚೌಡಯ್ಯನವ್ರ ಜಯಂತಿ ಹೆಂಗ ಮಾಡಿದ್ರು ಅಂತ ಮುಂದಿನ ಸಂದಿನೊಳಗ ಇ ಟಿ ಸಾಬರ್ ಮೇಗಿಂದ ಒಂದು ಪದ್ಯ ಹಾಡು ಹೇಳೋನು.
ಹೌದು. ಯಾರು? ಹಾ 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 ಏನೇನು ಮಾಡಿ ಹೋದ್ರು, ಹೆಸರು ಮಾಡಿ ಹೋದ್ರು ಅನ್ನುವಂಥದ್ದು. ಹಾ ಹಾ ಹಾಡು. ಹಾ, ಹಾಡುಮ್ರಿಪ್ಪ.
ಹಿಂಗ ಹಾಡ್ಕೋತ ಹೋಗುನು.
ಹಾ, ಇರ್ಲಿ.
ಅದಕ್ಕ
ಹಾ, ಬರ್ಲಿ ಪದ್ಯ ಈಗ.
ಗಂಗೆಯವರ ಪುತ್ರ ತುಂಗಭದ್ರ ನದಿಯೊಳು ಕಾಯಕ ನಡೆಸ್ಯಾನ. ಹುಚ್ಚ ಸೋಳಿ ಮಕ್ಕಳು ಹೊಟ್ಟಿಗಿಚ್ಚಿನ ಮಂದಿ ಚೌಡಯ್ಯನ ಹಡಗ ಮುರಿದರ ಒಂದೇನ. ಅಡಿಗೆ ನಟ್ಟ ಕಲ್ಲ ತಂದು ನೀರಿನ ಮ್ಯಾಗಿಟ್ಟು, ಅಡಿಗೆ ನಟ್ಟ ಕಲ್ಲ ತಂದು ನೀರಿನ ಮ್ಯಾಗಿಟ್ಟು ದಾಕ್ಷಣ ಮಂದಿಗ ಆರೋ ನಿಜ ಶರಣ ಹಾಡಿ ಹೇಳುವೆ ನಿಮ್ಮ ವರ್ಣ. ಬಾರೋ ನಿಜ ಶರಣ ಹಾಡಿ ಹೇಳುವೆ ನಿಮ್ಮ ವರ್ಣ. ಅಫಜಲ್ಪುರ ತಾಲೂಕ ಬಡದಾಳ ಊರ ನಂದು ನಾಡಿಗೆ ವಾಯನ.
ಎಂಬ ಜಾಗ ನೋಡಿ ಚನ್ನ ಮಲ್ಲೇಶ್ವರ ಮಾಡ್ಯಾನ ಸ್ಥಾಪನ. ನಿವಳ ಕೆಡ ಸಂತೋಷ ಬರದಾನೋ ಈ ಕವನ, ನಿವಳ ಕೆಡ ಸಂತೋಷ ಬರದಾನೋ ಈ ಕವನ, ಅಡವ ಚಲ್ಲಣ ಬಾರೋ ನಿಜ ಶರಣ, ಹಾಡಿ ಹೇಳುವೆ ನಿಮ್ಮ ವರ್ಣ. ಬಾರೋ ನಿಜ ಶರಣ, ಹಾಡಿ ಹೇಳುವೆ ನಿಮ್ಮ ವರ್ಣ. ದೇವರಿಗೆ ತಾಲೂಕ ಹುಲ್ಲೂರ ಊರನ್ನೊಂದು ಅಡಿಗೆ ವಾಯನ. ಏ ಎಂಬ ಜಾಗ ನೋಡಿ ಭಾಗ್ಯದ ಲಕ್ಷ್ಮಿ ಅಡ್ಯಾಳ ಸ್ಥಾಪನ. ನಿವಳ ಕೆಡ ಸಂತೋಷ ಬರದಾನೋ ಈ ಕವನ, ನಿವಳ ಕೆಡ ಸಂತೋಷ ಬರದಾನೋ ಈ ಕವನ, ಅಡವ ಚನ್ನಣ ತಿಳಿಯಬೇಕು ನೀನ, ಇಲ್ಲಂದ್ರ ಕಳಕೋತಿದಿ ಮಾನ. ತಿಳ್ಕೋಬೇಕ ನೀನ, ಇಲ್ಲಂದ್ರ ಕಳಕೋತಿದಿ ಮಾನ.